ಇವತ್ತು ಸಾಂಬಾರು ನಮ್ಮ ಅತ್ತೆ ಹತ್ರ ಹೇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ಇವ್ರು ಶಿರಾ ಕಡೆ ಜಾಸ್ತಿ ಮಾಡ್ತಾರೆ ಸಾಂಬಾರು. ಸೊ ನಾನು ಟ್ರೈ ಮಾಡೋಣ ಅಂತ, ನನ್ನ ಗಂಡಂಗೂ ತುಂಬ ಇಷ್ಟ. ಮತ್ತು ತಿಂಡಿಗೆ ರವೆ ದೋಸೆ. ಇವತ್ತು ಸೋಮವಾರ ಬೇಗ ಎದ್ದೆ, ಯಾಕಂದರೆ ಬೇರೆ ಕಡೆ ನಾವು ಮನೆ ನೋಡಿದ್ವಿ. ಅದು ಒಂದು ಸಲ ಹೊರಗಡೆ ಅಂಗಡಿ ಎಲ್ಲ ಇದ್ದಾವ ಏನು ಅಂತಲೇ ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಒಂದು ಸಲ ನೋಡ್ಕೊಂಡು ಬರೋಣ ಅಂತ ಬೇಗ ಎದ್ದು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಇರೋ ಚಳಿಗಂತೂ ಜರ್ಕಿನ್ ಹಾಕ್ಕೊಂಡೇ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಫಸ್ಟು ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಮಾಡ್ಕೊಂಬಿಡ್ತಾಯಿದ್ದೀವಿ ಇವತ್ತು. ನನ್ನ ಗಂಡ ನೋಡಿ ಮುಖ ತೊಳೆಯೋಕೆ ಎಷ್ಟು ದೊಡ್ಡ ಪಾತ್ರೆಯಲ್ಲಿ ನೀರು ಕಾಯಿಸ್ಕೊತಾ ಇದ್ದಾರೆ. ಗೀಸರ್ ರೆಡಿ ಮಾಡುತ್ತೆ ನಮ್ಮ ಪರದಾಟ ಓಸಿ ಅಲ್ಲ. ಅಷ್ಟೇ ಚಿಕ್ಕ ಪಾತ್ರೆಯಲ್ಲಿ ನಾನು ಮುಖ ತೊಳ್ಕೊತೀನಿ ಅಂತ ನೀರು ಕಾಯಿಸ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಇವಾಗ ನೀರು ಟೀ ಕುಡ್ಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವತ್ತು ನಮ್ಮ ಹಸ್ಬೆಂಡ್ ಕಡೆ ಊರಲ್ಲಿ ಜಾಸ್ತಿ ಮಾಡ್ತಾರೆ ಇದನ್ನು ಅರ್ಧಾಂಬ್ರ ಅಂತ. ಸೊ ಈ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ನಮ್ಮ ಕಡೆ ಸೈಡ್ದೇ ಮಾಡ್ತಿದ್ವಲ್ಲ, ಸೊ ಇವತ್ತು ಅವ್ರ ಕಡೆ ಸೈಡ್ದು ಮಾಡೋಣ ಅಂತೇಳ್ಬಿಟ್ಟು ಇದಕ್ಕೆ ಮೊಳಕೆ ಹುರುಳಿಕಾಳು ಮತ್ತು ಬೆಳ್ಳುಳ್ಳಿ, ಒಂದು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಳ್ತಾ ಇರೋದು. ಬೆಂದಾದಮೇಲೆ ಅದನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅರ್ಧಂಬರ್ಧ ರುಬ್ಕೊಂಬರ್ಬೇಕು. ಅದಕ್ಕೆ ಅದನ್ನು ardambara ಅಂತ ಹೇಳೋದು. ಸ್ವಲ್ಪ ಅವ್ರ ಕಡೆ ಎಲ್ಲ ಜಾಸ್ತಿ ಧನಿಯಾ ಪುಡಿ, ಈ ಥರ ಖಾರದ ಪುಡಿನೇ ಹಾಕಿ ಮಾಡೋದು ಏನೊಂದಕ್ಕೂ. ಸೊ ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ ಹಾಕಿರ್ತಾರಲ್ಲ. ಸೊ ಇವಾಗ ಅದನ್ನು ರುಬ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಸಾಸಿವೆ ಸ್ಕಿಪ್ ಮಾಡ್ಬೋದು, ಸಾಸಿವೆ ಹಾಕೋ ಅವಶ್ಯಕತೆ ಇಲ್ಲ, ಬಟ್ ನಾನು ಹಾಕಿದೆ ಅಷ್ಟೇ. ಈರುಳ್ಳಿ ಹಾಕ್ಕೊಂಡು ಕರ್ಬೇವು ಸೊಪ್ಪು ಹಾಕ್ಕೊಂಡು ಇವಾಗ ರುಬ್ಕೊಂಡಿರೋದನ್ನು ಅದರೊಳಗಡೆ ಹಾಕಿಬಿಟ್ಟು ನೀರು ಎಷ್ಟು ಬೇಕು ನೋಡಿಕೊಂಡು ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಗಟ್ಟಿಗೆ ಮಾಡೋಕ್ಕೆ ಹೋಗಬೇಡಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಅದನ್ನು ಚೆನ್ನಾಗಿ ಒಂದು 10-15 ನಿಮಿಷ ಕುದಿಸ್ಬಿಟ್ರೆ ನಮ್ಮ ardambara ಸಾಂಬಾರು ರೆಡಿ ಆಗಿಬಿಡುತ್ತೆ. ನನ್ನ ಗಂಡ ಅಂತೂ ನೆಕ್ಕಿ ನೆಕ್ಕಿ ನೆಕ್ಕಿನೇ ಕುಡಿತಾಯಿದ್ರು ಅಲ್ಲಿ, ಯಾಕಂದರೆ ಅವ್ರ ಕಡೆ ಊರಿನ ಸಾಂಬಾರಲ್ವಾ, ಸೊ ಅಪ್ರೂಪಕ್ಕೆ ಸಿಕ್ಕೈತೆ ಅಂದ್ಬಿಟ್ಟು. ಸೊ ಇವಾಗ ಬೇಗ ಬೇಗ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೋಬೇಕು. ಸೊ ಪೂಜೆ ಮಾಡಬೇಕಿತ್ತು ಸೋಮವಾರ, ಅದಕ್ಕೆ ಸಾಯಂಕಾಲನೇ ಪೂಜೆ ಮಾಡೋದು, ಬಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆ ನೋಡೋಕೆ ಹೋಗೋಣ ಅಂದ್ಬಿಟ್ಟು ಮುಗಿಸ್ಕೊತಾ ಇದ್ದೀವಿ. ನನ್ನ ಗಂಡನ ಇವತ್ತು ಪಾತ್ರೆ ತೊಳೆಯೋಕೆ ಬಿಟ್ಟಿದ್ದೀನಿ. ನೆಕ್ಸ್ಟು ಇವಾಗ ತಿಂಡಿಗೆ ಮಾಡಬೇಕಾಗಿತ್ತು. ಸಾಂಬಾರು ಆಗೋದ್ಮೇಲೆ ತಿಂಡಿಗೆ ಮಾಡ್ತಾಯಿದ್ದೀನಿ. ತಿಂಡಿಗೆ ಆವಾಗಲೇ ನೆನೆಸಿಟ್ಟಿದ್ದೆ ನಾನು, ವಿಡಿಯೋ ಈಗ ಹಾಕ್ತಾಯಿದ್ದೀನಿ ಅಷ್ಟೇ. 1 ಕಪ್ ರವೆ, ಅರ್ಧ ಕಪ್ ಅಕ್ಕಿ ಹಿಟ್ಟು, 1/4 ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಅದಕ್ಕೆ 1 ಸ್ಪೂನ್ ಉಪ್ಪು ಹಾಕ್ಕೊಂಡು 2 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬಂದರೆ ನಮ್ಮ ರವೆ ದೋಸೆ ಮಾಡೋಕ್ಕೆ ಹಿಟ್ಟು ರೆಡಿ ಆಗುತ್ತೆ. ಇದಕ್ಕೆ ಸೋಡಾ ಆಗಲಿ ಬೇರೆ ಏನೂ ಹಾಕ್ತಿಲ್ಲ, ಅದು ಮೂರೇ ಐಟಮು. ಮತ್ತು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಮುಚ್ಚಿ ಎತ್ತಿ ಇಟ್ಬಿಟ್ರೆ ಇದನ್ನು ಆಮೇಲೆ ದೋಸೆ ಹಾಕ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇವತ್ತು ನಾನು ಮಾಡಿರೋದು ರವೆ ದೋಸೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ನನ್ನ ಗಂಡ ನಂಗೆ ಹೇಳ್ತಿದ್ದು, ನನ್ನ ಹೆಂಡತಿ ವೆರೈಟಿ ವೆರೈಟಿ ದೋಸೆ ಮಾಡೋಕ್ಕೆ ಶುರು ಮಾಡ್ಬಿಟ್ಟವಳಪ್ಪ, ಚೆನ್ನಾಗೈತೆ ಅಂತ ಹೇಳ್ತಿದ್ರು. ಸೊ ನಿಜವಾಗ್ಲೂ ಚೆನ್ನಾಗಾಗಿತ್ತು. ಅರ್ಜೆಂಟ್ಗೂ ಆಗುತ್ತೆ, ಆದರೆ ಸ್ವಲ್ಪ ನೆನೆಸಿಡೋದೇ ಟೈಮ್ ಆಗುತ್ತೆ. ಅದ್ರ ಜೊತೆಗೆ ಚಟ್ನಿ ಬೇರೆ ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ನಮ್ಮ ಮನೇಲಿ ಹಸ್ಬೆಂಡಿಗೆ ಜಾಸ್ತಿ ಚಟ್ನಿ ಇಷ್ಟ ಆಗೋದು, ಅದಕ್ಕೋಸ್ಕರ ಇವಾಗ ತುಪ್ಪ ಹಾಕ್ಬಿಟ್ಟು ಇನ್ನೊಂದು ಮಾಡಿಕೊಡ್ತಾಯಿದ್ದೀನಿ ದೋಸೆ ಅವರಿಗೋಸ್ಕರ. ಸೊ ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಮುಗೀತು. ಇವಾಗ ಹೊರಟು ನೋಡೋದಕ್ಕೆ ಅಂತ. ಗ್ಯಾರೇಜು ಇದೆ ಅಲ್ಲಿ, ಮತ್ತು ಪೆಟ್ರೋಲ್ ಬಂಕು ಹತ್ರನೇ ಇದೆ, ಹೋಟೆಲ್ ಕೂಡ ಹತ್ರನೇ ಇದೆ, ಮತ್ತು ನಮ್ಮ ಡಿ ಬಾಸ್ ನೇಮಲ್ಲಿರೋ ಬಾರ್ ಕೂಡ ಒಂದು ಹತ್ರದಲ್ಲಿದೆ. ನಮಗದು ಬೇಡ, ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ರೇಷನ್ ಅಂಗಡಿಗಳು, ತರಕಾರಿ ಅಂಗಡಿ ಎಲ್ಲ ಇದೆಯಾ ಅಂತ ನೋಡೋದಕ್ಕೆ ಬಂದ್ವಿ. ಆಲ್ಮೋಸ್ಟ್ ಎಲ್ಲನೂ ಇದೆ. ಮತ್ತು ನನಗೆ.